ಸೇನೆಯಲ್ಲಿ Semiconductor ಕ್ರಾಂತಿ ಬರಲಿದೆ, separate semiconductor plant, Bharat America mega deal. Hi friends, Masth Magaa.comಗೆ ಸ್ವಾಗತ. ನಾನು Amar Prasad. ಭಾರತಕ್ಕೆ ಮೊದಲ ನ್ಯಾಷನಲ್ ಸೆಕ್ಯೂರಿಟಿ Semiconductor ಪ್ಲಾಂಟ್ ಬರ್ತಾ ಇದೆ. ಹೆಸರೇ ಹೇಳೋ ತರ ಇದು ಸರ್ಕಾರಿ Semiconductor ಘಟಕ. ಸೇನೆಗೋಸ್ಕರ ಸೆಮಿಕಂಡಕ್ಟರ್ಗಳನ್ನ, ಚಿಪ್ಗಳನ್ನ ತಯಾರಿಸೋಕೆ ರೆಡಿ ಆಗ್ತಿರೋ ಪ್ಲಾಂಟ್. ಅಮೆರಿಕದ ಸಶಸ್ತ್ರ ಪಡೆಗಳು, ಭಾರತೀಯ ಸೇನಾ ಪಡೆಗಳು ಹಾಗೂ ಮಿತ್ರ ರಾಷ್ಟ್ರಗಳ ಸೇನೆಗಳಿಗೆ ಬೇಕಾಗೋ ಸೆಮಿಕಂಡಕ್ಟರ್ಗಳನ್ನು ಪೂರೈಸೋಕೆ ಭಾರತದಲ್ಲಿ ಈ ಫ್ಯಾಕ್ಟರಿ ಬರುತ್ತೆ. ಈ ಮಹತ್ವದ ಅಗ್ರಿಮೆಂಟ್ ಅನ್ನ ಅಮೆರಿಕ ಭೇಟಿಯಲ್ಲಿರೋ PM Narendra Modi Biden ಸರ್ಕಾರದೊಂದಿಗೆ ಮಾಡಿಕೊಂಡಿದ್ದಾರೆ. ಹಾಗಿದ್ರೆ ಏನಿದು ನ್ಯಾಷನಲ್ Semiconductor ಪ್ಲಾಂಟ್? ಇದರಿಂದ ಭಾರತಕ್ಕೆ, ಭಾರತೀಯ ಸೇನೆಗೆ ಏನು ಉಪಯೋಗ? ಭಾರತದಲ್ಲಿ Semiconductor ಮಾರ್ಕೆಟ್ ಹೇಗಿದೆ? ಮೋದಿ ಸರ್ಕಾರ ಇದಕ್ಕೆ ಎಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ತಿರೋದು ಯಾಕೆ? ಎಲ್ಲವನ್ನ ಅರ್ಥ ಮಾಡ್ಕೊಳ್ತಾ ಹೋಗೋ ಪ್ರಯತ್ನವನ್ನ ಮಾಡೋಣ. ಕಡೆತನಕ ಮಿಸ್ ಮಾಡದೆ ನೋಡಿ ಸ್ನೇಹಿತರೆ. ಟೆಕ್ನಾಲಜಿ ಮತ್ತು Military Partnership ನಲ್ಲಿ ಅಮೆರಿಕ ಮತ್ತು ಭಾರತದ ಸಂಬಂಧ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಾ ಇದೆ. ಅದಕ್ಕೆ ಇಲ್ಲಿ ಈ ಭೇಟಿಯಲ್ಲಿ ಸೈನ್ ಹಾಕಿರೋ ಅಗ್ರಿಮೆಂಟ್ಗಳೇ ಸಾಕ್ಷಿ. ಸದ್ಯಕ್ಕೆ ಈ ಭೇಟಿಯ ಅತ್ಯಂತ ಮುಖ್ಯವಾದ ಅಂಶ ಅಂದ್ರೆ ನ್ಯಾಷನಲ್ Semiconductor ಫ್ಯಾಬ್ರಿಕೇಶನ್ ಪ್ಲಾಂಟ್ ಅಥವಾ the fab. ಇದರ ಮುಖ್ಯ ಉದ್ದೇಶ ಸೇನೆಗೆ ಬೇಕಾಗೋ infrared, gallium nitrate, silicon carbide ಸೆಮಿಕಂಡಕ್ಟರ್ಗಳು ಇವೆಲ್ಲವನ್ನ ತಯಾರು ಮಾಡೋದು. ಅಂದ ಹಾಗೆ ಇವೆಲ್ಲ ಸೆಮಿಕಂಡಕ್ಟರ್ನ ಟೈಪ್ಸ್. ಇನ್ಫ್ರಾರೆಡ್ ಸೆಮಿಕಂಡಕ್ಟರ್ಗಳನ್ನ ಇನ್ಫ್ರಾರೆಡ್ ಅಥವಾ ಅವೆಗೆಂಪು ಕಿರಣಗಳನ್ನ ಡಿಟೆಕ್ಟ್ ಮಾಡೋ ಡಿವೈಸ್ಗಳಲ್ಲಿ, ವಿಮಾನಗಳಿಂದ ಇನ್ಫ್ರಾರೆಡ್ ಸ್ಕ್ಯಾನ್ ಮಾಡಿ ಭೂ ರಚನೆಗಳ ಚಿತ್ರಣ ಮಾಡೋ ಡಿವೈಸ್ಗಳಲ್ಲಿ ಬಳಸಲಾಗುತ್ತೆ. ಗ್ಯಾಲಿಯಂ ನೈಟ್ರೇಟ್ ಸೆಮಿಕಂಡಕ್ಟರ್ಗಳು ಅತಿ ಹೆಚ್ಚು ವೋಲ್ಟೇಜ್ ಅನ್ನು ತಡ್ಕೊಳ್ಳೋ ಸಾಮರ್ಥ್ಯ ಹೊಂದಿರ್ತವೆ. ಹೀಗಾಗಿ ರೋಬೋಟಿಕ್ಸ್, ವಿದ್ಯುತ್ ಉತ್ಪಾದನಾ ಸಿಸ್ಟಮ್ ಮುಂತಾದ ಡಿವೈಸ್ಗಳಿಗೆ, ರೇಡಿಯೋ ಫ್ರೀಕ್ವೆನ್ಸಿ ಬಳಸೋ cell phone, pager, walkie talkie, microwave ಮುಂತಾದ ಡಿವೈಸ್ಗಳಿಗೆ ಗ್ಯಾಲಿಯಂ Semiconductor ಬೇಕು. ಇನ್ನು ಸಿಲಿಕಾನ್ ಕಾರ್ಬೈಡ್ ಸೆಮಿಕಂಡಕ್ಟರ್ಗಳನ್ನ ಮಿಲಿಟರಿ ವಾಹನಗಳಲ್ಲಿ ಬಳಸಲಾಗುತ್ತೆ, ಪವರ್ ಗ್ರಿಡ್ಗಳಲ್ಲಿ ಕೂಡ ಬಳಸಲಾಗುತ್ತೆ. ಹಾಗೆ ಮಾಹಿತಿಗಿರಲಿ ನಿಮಗೆ, ಇನ್ನೊಂದೆರಡು ಟೈಪ್ಸ್ ಇವೆ, ಸಿಲಿಕಾನ್ ಮತ್ತು ಜರ್ಮೇನಿಯಂ ಸೆಮಿಕಂಡಕ್ಟರ್ಗಳು. ಎಲ್ಲ ಡಿವೈಸ್ಗಳಲ್ಲೂ ಕಾಣಸಿಗೋ ಕಾಮನ್ ಸೆಮಿಕಂಡಕ್ಟರ್ಗಳು. ಅದು ಬಿಟ್ಟರೆ ಇಂಡಿಯಂ ಫಾಸ್ಫೇಟ್ ಸೆಮಿಕಂಡಕ್ಟರ್ಗಳನ್ನು ಕಮ್ಯುನಿಕೇಷನ್ ಡಿವೈಸ್ಗಳಲ್ಲಿ ಬಳಸಲಾಗುತ್ತೆ. ಈಗ ಭಾರತ ಅಮೆರಿಕ ಡೀಲ್ನಲ್ಲಿ ಏನಿದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಡೀಪ್ ಆಗಿ ನಾವು ಒಳಗೆ ಹೋಗೋಣ. ಖಾಸಗಿ ಕಂಪನಿಗಳಿಗೂ ಅವಕಾಶ, Data Centre, EV, AI ಕ್ಷೇತ್ರಗಳಿಗೆ ಬೂಸ್ಟ್. ಅಮೆರಿಕನ್ ಏರ್ಫೋರ್ಸ್ನ ಡಿಪಾರ್ಟ್ಮೆಂಟ್ಗಳಲ್ಲಿ ಒಂದಾಗಿರೋ US space force ಈ ಮಿಷನ್ನಲ್ಲಿ ಭಾರತ ಸರ್ಕಾರದ Semiconductor ಮಿಷನ್ ಜೊತೆಗೆ ಕೈ ಜೋಡಿಸ್ತಾ ಇದೆ. ಜೊತೆಗೆ ಭಾರತ್ ಸೆಮಿಕಂಡಕ್ಟರ್ಸ್, ಥರ್ಡ್ I ಟೆಕ್ನಂತಹ ಖಾಸಗಿ ಕಂಪನಿಗಳು ಇದರಲ್ಲಿ ಭಾಗವಹಿಸಲಿವೆ. ಮುಖ್ಯವಾಗಿ ಕೋಲ್ಕತ್ತಾದ GF ಅಂದ್ರೆ ಗರ್ಲ್ ಫ್ರೆಂಡ್ ಅಲ್ಲ, ಗ್ಲೋಬಲ್ ಫೌಂಡ್ರೀಸ್ ಅನ್ನೋ ಕಂಪನಿ ಫೆಸಿಲಿಟಿಯಲ್ಲಿ ಈ ಹೊಸ ನ್ಯಾಷನಲ್ Semiconductor ಚಿಪ್ ಫೆಸಿಲಿಟಿ ಬರೋ ಲಕ್ಷಣ ಕಾಣಿಸ್ತಾ ಇದೆ. ಇದರಿಂದ ಚಿಪ್ ತಯಾರಿಕೆ, ಸಂಶೋಧನೆ ಹಾಗೂ ಅಭಿವೃದ್ಧಿಯಲ್ಲಿ ಭಾರತ ಅಮೆರಿಕಗಳ ನಡುವಿನ Semiconductor ಸಪ್ಲೈ ಚೈನ್ಗೆ ಬೂಸ್ಟ್ ಸಿಗುತ್ತೆ.
ಭಾರತದ EV ಕಂಪನಿಗಳು, ಲೋ ಎಮಿಷನ್ ವೆಹಿಕಲ್ಗಳು ಅಂದರೆ ಹೈಬ್ರಿಡ್ ವಾಹನಗಳು, ಇವುಗಳಿಗೆಲ್ಲ ಬೇಕಾಗೋ ಚಿಪ್ಗಳು ಕೂಡ ಈಸಿಯಾಗಿ ಅವೈಲೇಬಲ್ ಆಗೋ ಸಾಧ್ಯತೆ ಇರುತ್ತೆ. ಹಾಗೆ ಕನೆಕ್ಟೆಡ್ ವೆಹಿಕಲ್ಗಳು ಅಂದರೆ ಮನೆಯಲ್ಲಿ ಕೂತು ಆಚೆ ಬಿಸಿಲಲ್ಲಿ ನಿಂತಿರೋ ಕಾರ್ ಹೋಗಿ ಸ್ಟಾರ್ಟ್ ಮಾಡಬೇಕು, ಫುಲ್ ಬಿಸಿ ಇರುತ್ತೆ, ಮುಂಚೆನೇ AC on ಮಾಡೋದು, ಸೀಟ್ ವೆಂಟಿಲೇಷನ್ ಆನ್ ಮಾಡೋದು, ಮುಂಚೆನೇ ಪ್ರೀ ಕೂಲ್ ಮಾಡೋದು, ಹಾಗೆ ಯಾರಾದರೂ ಕಾರ್ ತಗೊಂಡು ಹೋಗಿದ್ರೆ ಅದರ ಲೊಕೇಶನ್ ಅನ್ನು ಟ್ರ್ಯಾಕ್ ಮಾಡೋದು, ಇವೆಲ್ಲ ಟೆಕ್ನಾಲಜಿ ಬಂದಿದ್ದಾವಲ್ಲ, ಆ ಟೆಕ್ನಾಲಜಿಯಲ್ಲಿ ಬಳಕೆಯಾಗೋ ಚಿಪ್ಗಳು ದೇಸಿಯಾಗಿ ತಯಾರಾಗಲಿವೆ. AI ಅಭಿವೃದ್ಧಿಗೆ ಡೇಟಾ ಸೆಂಟರ್ಗಳಲ್ಲಿ ಬಳಕೆಯಾಗೋ ಚಿಪ್ಗಳು ಸಿಗಲಿವೆ. ಏನೋ ಇಂಟರ್ನೆಟ್ ಆಫ್ ಥಿಂಗ್ಸ್ ಡಿವೈಸ್ಗಳು ಅಂದರೆ ವಾಯ್ಸ್ ಕಮಾಂಡ್ ತಗೊಳ್ಳೋ ಸ್ಮಾರ್ಟ್ ಸ್ಪೀಕರ್ಗಳು, ಸ್ಮಾರ್ಟ್ ಬಲ್ಬ್ಗಳು, ಸ್ಮಾರ್ಟ್ ಡೋರ್ ಲಾಕ್ಗಳು, ಫಿಟ್ನೆಸ್ ಟ್ರ್ಯಾಕರ್ನಂತಹ ಗ್ಯಾಜೆಟ್ಗಳು, ಹಾರ್ಟ್ ಬ್ಲಡ್ ಶುಗರ್ ಮಾನಿಟರ್ ಮಾಡೋ ಮೆಡಿಕಲ್ ಡಿವೈಸ್ಗಳು, ಇಂಡಸ್ಟ್ರಿಯಲ್ ಸೆನ್ಸಾರ್ಗಳು, ಸ್ಮಾರ್ಟ್ ಟೂತ್ ಬ್ರಷ್ಗಳು, ಪುಟ್ಟ ಮಕ್ಕಳನ್ನು ಮಾನಿಟರ್ ಮಾಡೋ ಬೇಬಿ ಮಾನಿಟರ್ಸ್, ನ್ಯಾವಿಗೇಷನ್ ಆ್ಯಪ್ಸ್, ಇವುಗಳೆಲ್ಲ ಕೆಲಸ ಮಾಡೋಕೆ ಅಡ್ವಾನ್ಸ್ ಚಿಪ್ಗಳು ಈಗ ಭಾರತದಲ್ಲಿ ತಯಾರಾಗೋದಲ್ಲದೆ ವಿದೇಶಗಳಿಗೂ ಎಕ್ಸ್ಪೋರ್ಟ್ ಆಗುತ್ತೆ. ಇಲ್ಲಿ ತನಕ ನಾವೆಲ್ಲವೂ ಕೂಡ ಚೀನಾದಿಂದ ಬರಬೇಕಾಗಿತ್ತು, ತೈವಾನಿಂದ ಬರಬೇಕಾಗಿತ್ತು, ಅದರ ಮೇಲೆ ಡಿಪೆಂಡೆನ್ಸಿ ನಮಗೆ ಜಾಸ್ತಿ ಇತ್ತು. ಏನು ಇತ್ತೀಚೆಗೆ ಭಾರತ ಸರ್ಕಾರದೊಂದಿಗೆ ಅಮೆರಿಕದ ಪ್ರತಿಷ್ಠಿತ ಟೆಕ್ ಕಂಪನಿ IBM ಒಪ್ಪಂದ ಮಾಡಿಕೊಂಡಿತ್ತು. ಇದರಲ್ಲಿ ಭಾರತದ ಐರಾವತ್ ಸೂಪರ್ ಕಂಪ್ಯೂಟರ್ಗೆ IBMನ Watson X Platform ಬಳಸಲಾಗ್ತಾ ಇದೆ. ಈ ವಿಚಾರವನ್ನು ಮೋದಿ ಬೈಡನ್ ಮೆಲುಕು ಹಾಕಿದ್ದಾರೆ. ಈ ಒಪ್ಪಂದ ಭಾರತದ ನ್ಯಾಷನಲ್ ಕ್ವಾಂಟಮ್ ಮಿಷನ್ಗೆ ಸಹಕಾರಿಯಾಗುತ್ತೆ ಅಂತ ಉಭಯ ದೇಶಗಳ ನಾಯಕರು ರಿಲೀಸ್ ಮಾಡಿರೋ ಜಾಯಿಂಟ್ ಫ್ಯಾಕ್ಟ್ ಶೀಟ್ನಲ್ಲಿ ಉಲ್ಲೇಖ ಆಗಿದೆ. ಜೊತೆಗೆ ಕಳೆದ ನವೆಂಬರ್ನಲ್ಲಿ ಉಭಯ ದೇಶಗಳು ಶುರು ಮಾಡಿದ ಇನೋವೇಷನ್ ಹ್ಯಾಂಡ್ಶೇಕ್ ಅಜೆಂಡಾ, ಅಂದರೆ ಇನೋವೇಷನ್ನಲ್ಲಿ ಹೂಡಿಕೆ ಜಾಸ್ತಿ ಮಾಡೋದನ್ನು ಪ್ರಮೋಟ್ ಮಾಡೋಕೆ ಭಾರತದ ವಾಣಿಜ್ಯ ಹಾಗೂ ಕೈಗಾರಿಕಾ ಸಚಿವಾಲಯ ಹಾಗೂ ಅಮೆರಿಕದ ಕಾಮರ್ಸ್ ಡಿಪಾರ್ಟ್ಮೆಂಟ್ ಮಾಡಿಕೊಂಡ ಒಪ್ಪಂದದ ಬಗ್ಗೆ, ಹಾಗೆ NASA ISROಗಳ ಸ್ಪೇಸ್ ಕೊಲಾಬರೇಷನ್ ಬಗ್ಗೆ, 2025ಕ್ಕೆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ನಲ್ಲಿ NASA ISRO ವಿಜ್ಞಾನಿಗಳು ಒಟ್ಟಾಗಿ ಸಂಶೋಧನೆ ನಡೆಸೋ ಬಗ್ಗೆ ಒಪ್ಪಂದದ ಬಗ್ಗೆ ಮಾತನಾಡಿದ್ದಾರೆ. ಇನ್ನು ಶಸ್ತ್ರಾಸ್ತ್ರಗಳ ಖರೀದಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಮೆರಿಕ ನಿರ್ಮಿತ 16 ಸ್ಕೈ ಗಾರ್ಡಿಯನ್ ಮತ್ತು 15 ಸಿ ಗಾರ್ಡಿಯನ್ Drone ಗಳನ್ನು ಭಾರತ ಖರೀದಿ ಮಾಡೋದಕ್ಕೆ ಸಂಬಂಧಪಟ್ಟಂತೆ ಮೋದಿ ಬೈಡನ್ ಮಾತನಾಡಿದ್ದಾರೆ. ಹಾಗೆ ಜೆಟ್ ಎಂಜಿನ್ಗಳು, ಆಯುಧಗಳು, Tanker ಗಳಂಥ ಗ್ರೌಂಡ್ ಮೊಬಿಲಿಟಿ ಸಿಸ್ಟಮ್ಗಳ ಅಭಿವೃದ್ಧಿಯ ಕೊಲಾಬರೇಷನ್, ಮಾನವರಹಿತ ಸರ್ಫೇಸ್ ವೆಹಿಕಲ್ ಸಿಸ್ಟಮ್ಸ್ ಅಂದರೆ ನೀರಿನ ಮೇಲೆ ತೇಲುವ Drone ಗಳ ಅಭಿವೃದ್ಧಿ ಒಪ್ಪಂದಗಳ ಬಗ್ಗೆ ಮಾತನಾಡಿದ್ದಾರೆ. ಅಲ್ಲದೆ ಯುದ್ಧ ವಿಮಾನಗಳ ಮೇಂಟೆನೆನ್ಸ್, ರಿಪೇರಿ ಹಾಗೂ ಓವರಾಲ್ ಫೆಸಿಲಿಟಿಗಳು ಅಂದರೆ ಈ MRO ಫೆಸಿಲಿಟಿಗಳು, ಇದಕ್ಕೆ ಸಂಬಂಧಪಟ್ಟ ಗೂಡ್ಸ್ಗಳ ಮೇಲೆ ಭಾರತ ಕೇವಲ 5% GST ವಿಧಿಸಿರೋದನ್ನು ಅಮೆರಿಕ ಶ್ಲಾಘಿಸಿದೆ. ಇದರಿಂದ ಭಾರತದ MRO ಸಾಮರ್ಥ್ಯಕ್ಕೆ ಬೂಸ್ಟ್ ಸಿಗುತ್ತೆ. ಯಾಕಂದ್ರೆ ಇವು ಕೇವಲ ಭಾರತ ಅಮೆರಿಕದ ಏರ್ಕ್ರಾಫ್ಟ್ಗಳಲ್ಲ, ಬದಲಾಗಿ ಎಲ್ಲ ಅಮೆರಿಕದ ಮಿತ್ರ ರಾಷ್ಟ್ರಗಳ ಏರ್ಕ್ರಾಫ್ಟ್ಗಳನ್ನು ಮೇಂಟೈನ್ ಮಾಡಬಹುದು. ಇನ್ನು ಇತ್ತೀಚೆಗೆ ಟಾಟಾ ಮತ್ತು ಲಾಕ್ಹೀಡ್ ಮಾರ್ಟಿನ್ಗಳ ನಡುವಿನ ಸೂಪರ್ ಹರ್ಕ್ಯುಲಸ್ ಡೀಲ್ ಬಗ್ಗೆ ಕೂಡ ಮಾತನಾಡಿದ್ದಾರೆ. ಏರ್ಫೋರ್ಸ್ನ ಬಾಹುಬಲಿ ಅಂತ ಕರೆಸ್ಕೊಳ್ಳೋ ಈ ಕಾರ್ಗೋ ವಿಮಾನಗಳ ಬಗ್ಗೆ ನಾವು ಕೂಡ ಇತ್ತೀಚೆಗೆ ಪ್ರತ್ಯೇಕವಾಗಿ ವರದಿ ಮಾಡಿದ್ವಿ, ನೀವು ಅದನ್ನ ಚೆಕ್ ಮಾಡಬಹುದು. ಉಳಿದಂತೆ ಕ್ಲೀನ್ ಎನರ್ಜಿ, ಹೆಲ್ತ್ ಸೆಕ್ಟರ್ನ ಸಹಕಾರದ ಬಗ್ಗೆ ಕೂಡ ಮೋದಿ ಬೈಡೆನ್ ಮಾತುಕತೆ ನಡೆಸಿದ್ದಾರೆ. Semiconductor ಕ್ಷೇತ್ರದಲ್ಲಿ ಭಾರತ ದಾಪುಗಾಲು. ಸ್ನೇಹಿತರೆ, ಸೆಮಿಕಂಡಕ್ಟರ್ನಲ್ಲಿ ಭಾರತ ಬಹಳ ಹಿಂದೆ ಬಿದ್ದಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಇದಕ್ಕೆ ಸಾಕಷ್ಟು ಬಲ ಕೊಡುವ ಪ್ರಯತ್ನ ನಡೀತಾ ಇದೆ. ಸ್ನೇಹಿತರೆ, ಯುದ್ಧ ವಿಮಾನಗಳಿಂದ ಹಿಡಿದು ನೀವು ಬಳಸೋ ಕ್ಯಾಲ್ಕುಲೇಟರ್ ತನಕ ಎಲ್ಲದರಲ್ಲೂ ಬೇರೆ ಬೇರೆ ಗ್ರೇಡ್ನ ಬೇರೆ ಬೇರೆ ಸಾಮರ್ಥ್ಯದ ಸೆಮಿಕಂಡಕ್ಟರ್ಗಳು ಬೇಕು. ಈ ವರದಿ ಆರಂಭದಲ್ಲೂ ಕೂಡ ಯಾವ್ಯಾವ ಟೈಪ್ನ Semiconductor ಎಲ್ಲಿ ಬಳಕೆ ಆಗುತ್ತೆ ಅಂತ ನಾವು ನಿಮಗೆ ಮಾಹಿತಿಯನ್ನ ಕೊಟ್ವಿ. ಇಂತಹ Semiconductor ಕ್ಷೇತ್ರದಲ್ಲಿ ಸದ್ಯ ಅಮೆರಿಕ, ಜಪಾನ್, ತೈವಾನ್, ಚೀನಾ, ದಕ್ಷಿಣ ಕೊರಿಯಾಗಳು ಲೀಡರ್ಸ್ ಆಗಿದ್ದಾರೆ. ಜಗತ್ತಿನ ಟೆಕ್ನಾಲಜಿ ಫ್ಯೂಚರ್ನೇ ನಿರ್ಧಾರ ಮಾಡೋ ಈ ಕ್ರೂಷಿಯಲ್ ಇಂಡಸ್ಟ್ರಿಯಲ್ಲಿ ಭಾರತ ವಿಶ್ವದ ಅತಿ ದೊಡ್ಡ ಜನಸಂಖ್ಯೆ ಇರೋ ರಾಷ್ಟ್ರ ಹಿಂದೆ ಬಿದ್ದರೆ ಆಗುತ್ತಾ? ನಾವು ಕೂಡ ಎಫರ್ಟ್ ಹಾಕಲೇಬೇಕು. ಸದ್ಯ ಭಾರತದ Semiconductor ಮಾರ್ಕೆಟ್ ವ್ಯಾಲ್ಯೂ ಸುಮಾರು $15 ಬಿಲಿಯನ್ ಇದೆ. ಅಂದರೆ ಸುಮಾರು 1.24 ಲಕ್ಷ ಕೋಟಿ ರೂಪಾಯಿ ಅಷ್ಟಿದೆ. ಇನ್ನೆರಡೇ ವರ್ಷಗಳಲ್ಲಿ ಇದು $55 ಬಿಲಿಯನ್ ಅಂದರೆ ಸುಮಾರು 4.5 ಲಕ್ಷ ಕೋಟಿ ರೂಪಾಯಿಗೆ ತಲುಪುವ ನಿರೀಕ್ಷೆ ಇದೆ. ಯಾಕಂದ್ರೆ ವರ್ಷಕ್ಕೆ ಸುಮಾರು 19.7% CAGR ನಲ್ಲಿ ಭಾರತದ Semiconductor ಇಂಡಸ್ಟ್ರಿ ಬೂಮ್ ಆಗ್ತಿದೆ. ಇಂಥ ಸಂದರ್ಭದಲ್ಲಿ ಸ್ವಾವಲಂಬನೆ ಸಾಧಿಸೋಕೆ ಇಂಥ ಕೊಲಾಬರೇಷನ್ಗಳು ತುಂಬಾ ಮುಖ್ಯ. ಸೊ ಇಂಡಿಯನ್ Semiconductor ಮಿಷನ್ಗೆ $363 ಮಿಲಿಯನ್ ಅಂದರೆ ಸುಮಾರು 3,000 ಕೋಟಿ ರೂಪಾಯಿಗ ಮೀಸಲಿಡಲಾಗಿದೆ. ಸುಮಾರು 83,000 ಕೋಟಿ ಮೌಲ್ಯದ ಇನ್ಸೆಂಟಿವ್ ಪ್ರೋಗ್ರಾಮ್ ಕೂಡ ಇದೆ. ಅಸ್ಸಾಂ ಹಾಗೂ ಗುಜರಾತ್ಗಳಲ್ಲಿ ಟಾಟಾ ಗ್ರೂಪ್ ಚಿಪ್ ತಯಾರಿಕಾ ಘಟಕ ನಿರ್ಮಿಸ್ತಾ ಇದೆ. 2026ಕ್ಕೆ ಉತ್ಪಾದನೆ ಶುರುವಾಗುತ್ತೆ. ಇನ್ನು CG power ಮತ್ತು industrial solutions, HCL group, Japan, Taiwan, Thailand ಕಂಪನಿಗಳ ಸಹಯೋಗದಲ್ಲಿ Semiconductor ತಯಾರಿಕೆ ಹಾಗೂ ಟೆಸ್ಟಿಂಗ್ ಫೆಸಿಲಿಟಿಗಳನ್ನು ನಿರ್ಮಾಣ ಮಾಡ್ತಾ ಇವೆ. PM Modi ಇತ್ತೀಚೆಗೆ ಸಿಂಗಪೂರ್ನಲ್ಲಿ Semiconductor ಉತ್ಪಾದನೆಗೆ ಸಂಬಂಧಪಟ್ಟಂತೆ ಬರೋಬ್ಬರಿ 11 ಅಗ್ರಿಮೆಂಟ್ಗಳಿಗೆ ಸೈನ್ ಮಾಡಿ ಬಂದಿದ್ದಾರೆ. ಒಂದು ಸಮಾಧಾನ ಏನು ಅಂದ್ರೆ, ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ ನಾವು ಬಹಳ ಹಿಂದೆ ಬಿದ್ದಿದ್ರೂ ಕೂಡ ಡಿಸೈನಿಂಗ್ನಲ್ಲಿ ಒಂದು ಮಟ್ಟಿಗೆ ನಾವು ಸಾಮರ್ಥ್ಯವನ್ನು ತೋರಿಸಿದ್ದೀವಿ ಜಗತ್ತಿಗೆ ಸೆಮಿಕಂಡಕ್ಟರ್ಗಳ ಡಿಸೈನ್ ಮಾಡೋ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅದರಲ್ಲೂ ಕೂಡ ಭಾರತದಲ್ಲಿರೋ Semiconductor ಕ್ಷೇತ್ರದ ಗ್ಲೋಬಲ್ ಕೇಪಬಿಲಿಟಿ ಸೆಂಟರ್ಗಳ ಪೈಕಿ ಮೂರನೇ ಎರಡರಷ್ಟು ನಮ್ಮ ಬೆಂಗಳೂರಲ್ಲಿದೆ ಹಾಗೂ ಹೈದರಾಬಾದ್ನಲ್ಲಿದೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.